ಎರಡು ಕುಟುಂಬದವರು ಅಂತ ಹೇಳಲ್ಲ ಸರ್, ಎಲ್ಲ ನಮ್ಮ ಮಕ್ಕಳೇ.
ಇಲ್ಲ ಇಲ್ಲ ಈಗ
ತೀರಾ అధ్వానం ఉంది సార్. నాకంటూ నన్నంటూ చాలా నొప్పి.
ಯಾಕೆಂದ್ರೆ ನಿನ್ನೆಯಿಂದ ಈ ಪರಿಸ್ಥಿತಿಗಳು ನೋಡ್ಬಿಟ್ಟು ನಮಗೂ ಬೇಸರ ಆಗಿದೆ.
తినే కన్ను కూడా లేదు సార్ వాళ్ళకి. అంత అధ్వానం ఉంది. చాలా నాకు నొప్పి అయింది.
ದಯವಿಟ್ಟು
చాలా నొప్పి అయింది. ఇంతమంది జనాలు ఇంత ఇంతలో దీంట్లో
ಆಯ್ತಮ್ಮ, ನಾವೆಲ್ಲ ಇದ್ದೀವಿ, ಹಾಂ, ಭಯ ಪಡಬೇಡಿ.
అక్క ఇట్లా రండి, రండి, వచ్చేయండి అందరూ, రండి, వచ్చేయండి, పదండి అక్క.
కొంచెం పదే మూపతి.
ಮತ್ತೆ ಇವನು ತಮ್ಮ ಹಸು ಇಟ್ಕೊಂಡು ಇಷ್ಟೆಲ್ಲಾನು ಇದು ಮಾಡ್ತಾರೆ.
ಸೋಮವಾರ ಕೆಲ್ಸಕ್ಕೆ ಹೋಗಿ ಈವ್ನಿಂಗ್ ಫೋನ್ ಮಾಡಿದೆ ಸರ್, ಫೋನ್ ಪೇ ಮಾಡ್ಸೋಣ ಅಂತ. ಫೋನ್ ತೆಗಿಲಿಲ್ಲ ಸರ್, ಫೋನ್ ಸ್ವಿಚ್ ಆಫ್ ಬಂತು. ಕೂಲಿ ಮಾಡ್ಸಕ್ಕಂತೀನಿ. ಒಂದ್ ದಿವಸ ರಜೆ
ఇట్లా జరిగింది అని ఒక మాట చెప్పలేదు.
ಭಾನುವಾರ ಬಂದು ಕೂಲಿಗೆ ಹೋಗಿ ಸೋಮವಾರ ಕಾಲೇಜ್ಗೆ ಹೋಗ್ತಿದ್ದೆ ಸರ್. ಅಯ್ಯೋ.
ಸರ್, ಇವ್ರಿಗೆ ಮನೆ ಬಿಟ್ಟರೆ ಬೇರೆ ಏನೂ ಇಲ್ಲ ಸರ್.
ನೀರು ಸ್ವಲ್ಪ ಅಕ್ಕ కొంచెం నీళ్ళు ఇవ్వండి.
ಸರ್, ಇವರು ಫಿಸಿಕಲ್ ಹ್ಯಾಂಡಿಕ್ಯಾಪ್ ಸರ್, ಅವ್ರ ತಂದೆ ಫಿಸಿಕಲ್ ಹ್ಯಾಂಡಿಕ್ಯಾಪ್.
వెనక్కి కాదు, సరే ఆడికి పోలే ముందరికి.
ತಗಮ್ಮ, ನೀರು ತಗಮ್ಮ.
ಆಯ್ತಮ್ಮ, ಸುಮ್ಮನೆ ಸಮಾಧಾನ ಮಾಡ್ಕೊ.
Sir, heavy current problem plus ಇನ್ನೊಂದೇನಂದ್ರೆ sir, ಒಂದೇ ಹಸು
ಸರ್, ಎಂಟು ಮನೆ ಕರೆಂಟ್ ಇಲ್ಲ ಸರ್, ನಿನ್ನೆನೂ ಇಲ್ಲ. ನೈಟ್ ಎಲ್ಲ ಹೀಗೆ ಇರುತ್ತೆ, ನೈಟ್ ಎಲ್ಲ ಹಾಗೆ ಇರುತ್ತೆ, ನೈಟ್ ಎಲ್ಲ ಹೀಗೆ ಇರ್ತಾರೆ, ಕತ್ತಲಲ್ಲೇ ಇರ್ತಾರೆ ನೈಟ್ ಎಲ್ಲ.
ಅಲ್ಲ, ಕನೆಕ್ಷನ್ ಇಲ್ವಾ ಏನು?
ಕನೆಕ್ಷನ್ ಇಲ್ಲ ಸರ್, ಟ್ವೆಂಟಿ ಫೋರ್ ಇಲ್ಲ. ಇದು ಬೋರ್ವೆಲ್ದು ಮಾತ್ರ ಐತೆ, ಅದು ಟ್ವೆಂಟಿ ಫೋರ್ ಇಲ್ಲ.
ಜ್ಯೋತಿ ಇರುತ್ತಲ್ಲ, ಅದಿಲ್ವಾ?
ಅದಿಲ್ಲ ಸರ್, ಗೃಹ ಜ್ಯೋತಿ ಇಲ್ಲ.
ಗೃಹಜ್ಯೋತಿ ಯಾರಿಗೂ ಗೊತ್ತಿಲ್ಲ?
ಇಲ್ಲ ಇಲ್ಲ ಸರ್.
ಬೋರ್ವೆಲ್ ಕರೆಂಟ್ ಹಾಕೊಂಡಿದ್ದಾರೆ.
ಅದೇ ರೀತಿ ಒಂದು ಹಸುನ ಇಟ್ಕೊಂಡು ಇವ್ರು ನಾಲ್ಕು ಜನನ ಫ್ಯಾಮಿಲಿನ.
ಸರ್, ನಮ್ಮಮ್ಮ ಕೂಲಿ ಮಾಡಿ ಹಸುನಲ್ಲಿ ಬರೋ ಇದರಿಂದಲೇ ಸರ್ ಮೂವರು ಮಕ್ಕಳನ್ನು ಸಾಕೋದು. ನಾನು ಮುರಾರ್ಜಿಯಲ್ಲೇ ಸರ್ ಓದಿದ್ದು. ಅಲ್ಲಿಗೆ ಹೋದ್ರೆ ಖರ್ಚು ಕಮ್ಮಿ ಆಗುತ್ತೆ, ಎಜುಕೇಶನ್ ಚೆನ್ನಾಗಿರುತ್ತೆ ಅಂತ ಕಷ್ಟಪಟ್ಟು ಓದಿ ಬಂದಿರೋ ಸರ್. ನಾನು ದೇರಸಂದ್ರದಲ್ಲೇ ಸರ್ ಓದಿದ್ದು.
ಹ್ಞೂ
ಒಂದು ಹಸುನಲ್ಲೇ ಸರ್ ನಾವೆಲ್ಲ ಜೀವನ ಆಗ್ತಿರೋದು. ಒಂದೊಂದು ರೂಪಾಯಿ ನಾವು ಖರ್ಚು ಮಾಡದೆ ಎತ್ತಿಕ್ಕೊಂತೀವಿ ಸರ್. ಎಲ್ಲರೂ ಎಲ್ಲಾದ್ರೂ ಹೋಗಿ ತಿಂತಿದ್ರೆ ನಮಗೂ ಆಸೆ ಆಗುತ್ತೆ, ನಾವು ತಿನ್ಬೇಕು ಅಂತ. ನಮ್ಮಪ್ಪ ಹಂಗಿದ್ದಾರೆ, ಆದ್ರೂ ಕೂಡ ಹತ್ತು ರೂಪಾಯಿ ಕೂಡ ಖರ್ಚು ಮಾಡದೆ ಎತ್ತಿಕ್ಕೊಂತೀವಿ ಸರ್. ನಾನು ಎಕ್ಸಾಮ್ಸ್ ಅಕ್ಕ ಚೆನ್ನಾಗಿ ಬರೆಯಕ್ಕ, ನಾನು ಹೋಗಿ ಓದ್ಕೊಂತೀನಿ ಅಂತ ಹೇಳಿದ್ರು ಸರ್. ಆ ಸ್ಕೂಲಲ್ಲಿ ಅವ್ರಿಗೆ ಇಷ್ಟ ಇಲ್ಲ ಅಂತಿದ್ಲು ಸರ್ ಅಲ್ಲಿರಕ್ಕ. ಯಾರೋ ಅಂಕಲು ಅವ್ರ ರೂಮ್ ಒಳಗಡೆ ಹೋಗಿದ್ರಂತೆ ಸರ್. ಅದನ್ನೆಲ್ಲರೂ ಕಂಪ್ಲೇಂಟ್ ಮಾಡಿದ್ದಕ್ಕೆ ಶನ್ ಈ ಹುಡುಗಿನ ಶುಕ್ರವಾರ ಎಲ್ಲರೂ ಕಂಪ್ಲೇಂಟ್ ಮಾಡಿದ್ರು ಸರ್. ಈ ಹುಡುಗಿನ ಶನಿವಾರ ಮನೆಗೆ ಕಳಿಸ್ಬಿಟ್ರು ಸರ್. ಎಲ್ಲ ಅವರೆಲ್ಲ ಒಂದಾಗ್ಬಿಟ್ಟಿದ್ದಾರೆ ಸರ್. ಪೇರೆಂಟ್ಸ್ ಹೋಗಿ ಜಗಳ ಮಾಡಿದ್ರೆ ಅವ್ರನ್ನೆಲ್ಲ ಒಂದು ಮಾಡ್ಕೊಬಿಟ್ಟು ನನ್ನ ತಂಗಿ ಮೇಲೆ ಹಾಕಿದ್ರು ಸರ್. ನಿಮ್ಮಪ್ಪ ಹಂಗೆ, ನಿನ್ನ ಅಂಕಲ್ ಮೇಲೆ ನಿನಗೇನೋ ಮೋಸಿದೆ ಅಂತಂದ್ರು ಸರ್.
నా బిడ్డ నిజమే చెప్పిందబ్బా. ఆ అంకుల్ రూమ్కి వచ్చిండా, నిజమే.
ನನ್ನ ತಂಗಿನ ಅವಳನ್ನ ಎರಡೆರಡು ಹಾಕಿದ್ರು ಸರ್.
వాచ్మెన్ రూమ్కి వచ్చిందా, నా బిడ్డ నిజం చెప్పింది సా.
ಹೊಟ್ಟೆ ಉರಿಯುತ್ತೆ ಸರ್.
వాళ్ళంతా చెప్పనీలేదు కొట్టి నా బిడ్డని.
ಅವರೆಲ್ಲ ನಿಮ್ಮಪ್ಪ ಹಂಗೆ, ನೀವೆಲ್ಲ ಹಂಗೆ, ಹೆಣ್ಣು ಇಬ್ರು ಹೆಣ್ಮಕ್ಳು ಹಂಗೆ ತೀರ್ತೀರಾ ಅಂತ ಪೇರೆಂಟ್ಸ್ ಕೂಡ ಅಂತಿದ್ರು. ಹೊಟ್ಟೆ ಎಷ್ಟು ಉರಿಯುತ್ತೆ ಸರ್.
ನೀರು ಕೊಡು,
నీళ్ళు రండి,
ನೀಳ್ಳಿಪ್ಪ.
ಅಯ್ಯೋ,
ನೀರು
ಹಾಸ್ಪಿಟಲ್ಗೆಲ್ಲ ಕರ್ಕೊಂಡು ಹೋಗಿದ್ರು ಸರ್.
నీళ్ళు రండి, తాగమా.
ಕೊಡಮ್ಮ, ಸ್ವಲ್ಪ ತಗೋ, ಸ್ವಲ್ಪ ತಗೋ,
ಸ್ವಲ್ಪ ಕುಡಿಯಮ್ಮ, ಕುಡಿಯಮ್ಮ.
సాహెబ్
ತಾಗಮ್ಮ, ತಾಗ ತಾಗ.
ಸ್ವಲ್ಪ ತಗೋ, ತಗೋ.
తాగు, ఏమి ಹೇಳಿ ತಾಗು. ಸರ್, ಅವ್ರು ಟಾಪರ್ ಸರ್, ಸೆಕೆಂಡ್ ಪ್ಲೇಸಲ್ಲಿ ಚೆನ್ನಾಗಿ ಇದು ಮಾಡಿದ್ದಾರೆ ಸರ್.
నీ ఏడకడలో శక్తి ఉంటుందಲ್ಲ ఇప్పుడు అక్క తాగండి అక్క కొంచెం.
ನೀವೆಲ್ಲ ಕಲ್ಕನೆ.
ಆಯ್ತಮ್ಮ, ನಾವೆಲ್ಲ ಇದ್ದೀವಿ, ಹಾಂ, ಭಯ ಪಡಬೇಡಿ.
ಹುಡ್ಗಿನ ಕರ್ಕೊ ಬರ್ಕೊ ಬರೋದು ಕೂಡ ನಾನು ಕಾಲೇಜ್ ಮುಗಿಸ್ಕೊಂಡು ಬಾತ್ ಕೂಡ ತಿಂದಿರ ಹೋಗ್ತಿದ್ದೆ ಸರ್.
ಹಾಂ ಹಾಂ. ಹ್ಞೂ
ಕಾಲೇಜ್ ಹತ್ರ ಇಂದ ಹುಡುಗಿ ನೋಡ್ಕೊಂಬರಕ್ಕೆ ಒಬ್ಬಳೇ ಹೋಗ್ಬೇಕು ಸರ್. ಅಲ್ಲಿ ಬಸ್ಸಸ್ ವ್ಯವಸ್ಥೆ ಕೂಡ ಇಲ್ಲ.
ಹ್ಞೂ
ಅಲ್ಲಿ ಬಸ್ ತಪ್ಪೋದ್ರೆ ಇಬ್ಬರೇ ಇಬ್ರು ನಡ್ಕೊ ಬಂದಿದ್ದೆ ಸರ್ ಒಂದು ದಿವಸ. ಆ ತಾತ ಯಾರೋ ಬಿಟ್ಕೊಟ್ರು ಸರ್ ದಾರಿನಲ್ಲಿಗೆ, ಹೋಗ್ರಮ್ಮ ಹೆಣ್ಮಕ್ಳಿಬ್ರು ಅಂತ.
ಹ್ಞೂ
ನಾನು ಕಷ್ಟಪಟ್ಟು ಹುಡ್ಗಿನ ಸಾಕೋಬೇಕಾಗಿತ್ತು. ಅಕ್ಕ ನೀನು ನಾನು ಅಮ್ಮಣ್ಣ ಸಾಕೊಳ್ಳೋಣ ಅಕ್ಕ ಅಂತಂದ್ರು ಸರ್. ಹುಡುಗಿ ಎಲ್ಲಿ ಸರ್ ನನ್ನ ತಂಗಿ? ಐದು ಕಿಲೋಮೀಟರ್ ದೂರ ಹೋಗಿದ್ಲಂತೆ. ಹೋಗ್ತಿರ್ಬೇಕಾದ್ರೆ ಏನು ಮಾಡ್ತಿದ್ರು ಸರ್ ಅವರು? ಟೀಚರ್ಸ್ ಏನು ಮಾಡ್ತಿದ್ರು ಸರ್? ನನ್ನ ತಂಗಿ ಹಂಗೆ ಒದ್ಲಾಡ್ತಿದ್ಲಲ್ಲ ಸರ್, ನೋಡ್ಕೋಬೇಕಲ್ಲ ಸರ್.
ಹೌದು
ಅಷ್ಟೊಂದು ಸ್ಟ್ರಿಕ್ಟ್ ಮಾಡ್ತಾರಲ್ಲ ಸರ್ ಆ ಸ್ಕೂಲಲ್ಲಿ, ನೋಡ್ಕೋಬೇಕಾಗಿತ್ತಲ್ಲ ಸರ್. ಅಷ್ಟೊಂದು ಸ್ಟ್ರಿಕ್ಟ್ ಇರೋ ನೋಡ್ಕೋಬೇಕಲ್ಲ ಸರ್. ಎಷ್ಟು ಹೊಟ್ಟೆ ಉರಿಯುತ್ತೆ ಸರ್ ನಮ್ಮಮ್ಮಗೆ.
ಆಯ್ತಮ್ಮ, ಧೈರ್ಯ ಮಾಡ್ಕೊ. ಈಗ ಏನೋ ವಿಧಿ ಬರೆದಿದ್ದು ಆಗಲೇಬೇಕು, ನಾವೇನು ತಪ್ಸೋಕ್ಕಾಗಲ್ಲ ಅದು. ನೀವು ಈಗ ನೀವೆಲ್ಲ ಚೆನ್ನಾಗಿ ಓದಿ, ಹಾಂ, ನಿಮ್ಗೇನು ಬೇಕು ಸರ್. ಈಗ ಇ ಡಿ ಅವ್ರು ಬಂದಿದ್ದಾರೆ, ಕ್ರೈಸ್ಟ್ನವರು, ಎಸ್ ಪಿ ಸಾಹೇಬ್ರು ಇದ್ದಾರೆ, ಅಲ್ಲಿ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದವ್ರು ಬಂದಿದ್ದಾರೆ. ಹ್ಞೂ ಒಂದು
ನನ್ನ ಮಗುಗಾದಾಗ ಯಾವ ಮಗುಗೂ ಆಗ್ಬಾರ್ದು ಸರ್. ನನಗೆ ದುಡ್ಡು ಬೇಡ ಸರ್, ನನಗೆ.
ಇಲ್ಲಮ್ಮ, ಆ ರೀತಿ ಆ ರೀತಿ ಆ ರೀತಿ ಮಾಡ್ಬೋದು, ಆ ರೀತಿ.
ತುಂಬ ಚೆನ್ನಾಗಿ ಓದ್ತಾರೆ ಸರ್ ಅವರು, ಚೆನ್ನಾಗಿ ಓದೋರು ಸರ್, ನಿಜವಾಗ್ಲೂ ಟಾಪರ್ ಅವರು.
ಈಗ ನಿಮ್ಮ ಆ, ಇಬ್ಬರು ಹೆಸರಲ್ಲಿ ನಾನು ಆ, ಇದನ್ನು ಅಕೌಂಟ್ ಮಾಡಿದ್ವಿ. ಅದಕ್ಕೆ ಈಗ ನಿಮ್ಗೆ ಏನು ಅನುಕೂಲ ಬೇಕು ಮುಂದೆ ಮಾಡಿಕೊಡೋಣ. ನಾನು ಎಮ್ ಡಿ ಅವರಿದ್ದಾರೆ, ನೆಕ್ಸ್ಟ್ ನಾನು ಜೆ ಡಿ ಅವ್ರಿಗೆ ಕರಿತೀನಿ, ನಿಮಗೂ ಕರಿತೀನಿ. ಆವಾಗ ಮುಂದಿನ ದಿನಗಳಲ್ಲಿ
ಸರ್, ಏನಿಲ್ಲ ಸರ್, ಈಗ ಎರಡು ಕುಟುಂಬದವರು ಎರಡು ಕುಟುಂಬದವರು ಅಂತ ಹೇಳಲ್ಲ ಸರ್, ಎಲ್ಲ
ಅಲ್ಲಿ ಇಟ್ಕೊಂಬಿಡಿ.
ಇಲ್ಲ ಇಲ್ಲ, ಈಗ
ನಮ್ಮ ಮಕ್ಕಳೇ.
తీరా అధ్వానం ఉంది సార్. నాకంటూ నిన్నంతా చాలా నొప్పి.
ಯಾಕೆಂದ್ರೆ ನಿನ್ನೆಯಿಂದ ಈ ಒಂದು ಪರಿಸ್ಥಿತಿಗಳು ನೋಡ್ಬಿಟ್ಟು ನಮಗೂ ಬೇಸರ ಆಗಿದೆ.
తినే కన్ను కూడా లేదు సార్ వాళ్ళకి. అంత అధ్వానం ఉంది. చాలా నాకు నొప్పి చాలా నొప్పి.
ದಯವಿಟ್ಟು
ఇంతమంది జనాలు ఇంత ఇంతలో దీంట్లో ఉండారా?
ವರ್ಷ ವರ್ಷ ಹಾಲಿಡೇಸ್ ಬಂದ್ರೆ ನನ್ನ ಫೀಸ್ಗೆಲ್ಲ ನಾನೇ
మనుషులా?
ಅವ್ರನ್ನ ವಜಾ ಮಾಡಲೇಬೇಕು ಸರ್, ದಯವಿಟ್ಟು ನೀವು.
ವಜಾ ಅಲ್ಲ.
ವಜಾ ಬೇಡ ಸರ್.
ವಜಾ ಮಾಡಬೇಕು.
ಇರಲ್ಲ ಸರ್. ನಾನು ಎಂಟನೇ ಕ್ಲಾಸಲ್ಲಿಂದ ಕೂಲಿಗೆ ಹೋಗಿ ಸಂಪಾದನೆ ಮಾಡೋದು ಸರ್. ನಮ್ಮಮ್ಮ ಕಷ್ಟ ಅರ್ಥ
ಬೇರೆ ಬೇರೆ ಒಬ್ರಿಗೆ ಆಗ್ಬಾರ್ದು ಸರ್ ಈ ಥರ.
ನಮ್ಮಪ್ಪ ಕೈ
ఎట్లా మేము ముందుకు ఎవరు అధికారి
ನನ್ನ ಲಾಸ್ಟಿಗೆ ನಾನು ಒಬ್ಬಳೇ ಹೋಗ್ತಿದ್ದೆ ಸರ್. ನಾನು.